ಯಾರು ಬಂದಿರಿ ಕಮೆಂಟ್ ಹಾಕಿರಿಪ್ಪ, ನಮಗೂ ಗೊತ್ತಾಗಬೇಕು. ನಮ್ಮ ವಾಯ್ಸ್ ಕೇಳ ಆಯ್ತಿಲ್ಲ ಹೇಳ್ರಿ ಸ್ವಲ್ಪ. ನಿನ್ನೆ ಕಾಮಿಡಿ ಶೋ ಎಲ್ಲಿದ್ದೀಪ? ಮನ್ಯಾಗದನು ಸೌಕರ, ಇನ್ನ ಗಾಡಿ ಬಂದಿಲ್ಲ ನೋಡ, ಯಾರೂ ಇಲ್ಲ ಮನ್ಯಾಗ. ಒಟ್ಟ ಒಬ್ಬ ಕೂತನ. ಅವ್ರು ಬಂದ ತಕ್ಷಣ ಗಾಡಿ ಹತ್ತುದ ಈ ಕಡೆ ನಿಮ್ಮ ಕಡೆನ. ಊಟ ಮನ್ಯಾಗ ಮಾಡಿದ್ನಿ. ಊರಾಗ ಜಾತ್ರೆ ಐತಿ, ಊರಾಗ ಹೋಗಿಲ್ಲ. ಎಲ್ಲರೂ ಹೋಗಿದಾರ, ಮನ್ಯಾಗ ಯಾರೂ ಇಲ್ಲ, ನಾ ಒಬ್ಬದನ. ಹಿಂಗಾಗಿ ಇನ್ನು ಅತ್ತ ಬರೋದು ನೋಡಿ, ನಿಮ್ಮ ಮನೆ ಕಡೆ ಬರ್ಬೇಕಂತ ಪ್ಲ್ಯಾನ್ ಹೇಳಿದಾನ ಅವ್ರಿಗೂ, ಲೌಟ್ ಬರ್ರಿ ಹೋಗೋದನ್ನ ಅಂತೇಳಿ. ನೋಡು ಏನು ಮಾಡ್ತಾರೆ. ಇನ್ನೂ ಒಂದು ಎರಡು ಮೂರು ಜನ ಇದೀರಿ, ಯಾರು ಅದೀರಿ ಅಂತ ಕಮೆಂಟ್ ಹಾಕಿ ಹೇಳ್ರಿ. ಕಮೆಂಟ್ ಮುಖಾಂತರ ಯಾರು ಮಾತಾಡೋಣ್ರಿ. ಇದು ಹೆಂಗೆ ಏನು ಗೊತ್ತಿಲ್ಲ ನಂಗೆ, ಕಮೆಂಟ್ ಬರ್ತಕ್ಕ ಏನು ಗೊತ್ತಾಗೋದಿಲ್ಲ. ಸ್ವಲ್ಪ ಕಮೆಂಟ್ ಬರ್ಬೇಕು ನೋಡು ನಿಮ್ಮ. ಊಟ ಆಗೈತಿ ಮೊಸರ, ನಿಮ್ಮದೆಲ್ಲ ಊಟ ಆಗೈತೆ ಇಲ್ಲೋ? ಮೂರು ನಾಲ್ಕು ಮಂದಿ ಇದೀರಿ, ಮತ್ತು ಏನಾರ ಹೇಳ್ರಿ ನಮಗೆ ಜರ. ಹೆಂಗದೀರಿ, ಆರಾಮದಿರಿ ಇಲ್ಲೋ?
ನೀವು ಕಮೆಂಟ್ ಮಾಡಲಿಲ್ಲ ಅಂದ್ರೆ ಮತ್ತೆ ಲೈವ್ದಿಂದ ಕ್ಯಾನ್ಸಲ್ ಆಗ್ಬೇಕಾಗ್ತೈತಿ ನಾ. Cancel live.